ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಡಪ ಆಂಧ್ರ ಪ್ರದೇಶ, ಗದ್ವಾಲ್ ಮೆಹಬೂಬ್ ನಗರ್, ಇವತ್ತು ಗದ್ವ ತೆಲಂಗಾಣ. ಅಂದ್ರೆ ಈ ಒಂಬತ್ತು ಜಿಲ್ಲೆಗಳ ಮೂರು ರಾಜ್ಯಗಳು ಪಟ್ಟಿರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಸಂಕಷ್ಟಕ್ಕೀಡಾಗಿರ್ತಕ್ಕಂಥ ನಾವು ರೈತರು ಇವತ್ತಿನ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀವಿ. ಯಾಕಂದ್ರೆ ತುಂಗಭದ್ರಾ ಜಲಾಶಯದಿಂದ ಇವತ್ತು ನಾವು ಸಾವಿರ ಲಕ್ಷಾಂತರ ಎಕರೆ, ಹದಿನಾರು ಲಕ್ಷದ ಎಪ್ಪತ್ತು ಸಾವಿರ ಎಕರೆ ಇವತ್ತು ನಾವು ಬೆಳೆಗಳನ್ನು ಬೆಳಿತೀವಿ. ಇವತ್ತು ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿಗಳನ್ನು ಕಂಪ್ಲೀಟ್ ಆಗಿ ಇಲ್ಲದಿಗಳನ್ನ ಕಳಿಸ್ತಾ ಇದ್ದಾರೆ ಹೆಚ್ಚುವರಿ ಕರ್ನಾಟಕ ರಾಜ್ಯದಲ್ಲಿ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ರೈತರ ಪರಿಸ್ಥಿತಿಗಳ ಬಗ್ಗೆ ಯಾಕೆ ಚಿಂತನೆ ಮಾಡ್ತಾ ಇಲ್ಲ? ಹಿಂದಿನ ವರ್ಷ ಗೇಟ್ ಕಟ್ಟಾಯ್ತು. ಆ ಗೇಟ್ ಕಟ್ಟಾಗಿರ್ತಕ್ಕಂಥದ್ದು ಗೇಟ್ ಡ್ಯಾಮೇಜ್ ಆಗಿ ಕಟ್ಟಾಗಿಲ್ಲ, ಅದ್ರದ್ದು ಹಿಂದಿರ್ತಕ್ಕಂಥ ಲೋಪದೋಷಗಳು ಬೇರೆ ಇದಾವ. ಮೋಟರ್ ಅಟ್ ಟೈಮ್ ಚಾರ್ಜ್ ಆಗಿಲ್ಲ, ಒಂದ್ ಚೈನ್ ಕಟ್ಟಾಗಿ ಇವತ್ತು ಗೇಟ್ ಹೋಗೈತೆ ಹೊರತಾಗಿ ಅದ್ರಿಂದ ಬೇರೆ ವಿಷಯಗಳಿಲ್ಲ. ಅಂದ್ರೆ ಇದನ್ನ ಅಡ್ಡಿಟ್ಕೊಂಡು ಗೇಟ್ ಅಡ್ಡಿಟ್ಕೊಂಡು ಬೇಸಿಗೆ ನೀರು ಕೊಡಕಲ್ಲ ಅನ್ನೋದು ಏನು? ಇವತ್ತು ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೇಳನೇ ತಾರೀಕಿನ ದಿನ ಮಂಗ ಮುಂಗಾರಿನ ಇವತ್ತು ಮುಂಗಾರಿನ ಈ ಒಂದು ತುಂಗಭದ್ರಾ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆಯನ್ನ ವಿಧಾನಸೌಧದಲ್ಲಿ ನಡೀತು. ಅದು ಮಾನ್ಯ ಶಿವರಾಜ್ ತಂಗಡಗಿ ಅವರ ಅಧ್ಯಕ್ಷತೆಯಲ್ಲಿ ನಾಲ್ಕು ಜಿಲ್ಲೆಗಳ ಸಚಿವರು, ಶಾಸಕರು, ಸಂಸದರು, ಜನಪ್ರತಿನಿಧಿಗಳನ್ನು ಒಳಗೊಂಡಂತೆ ಅಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಬೇಸಿಗೆ ಬೆಳೆ ನೀರಿನ ಬಗ್ಗೆ ನಾವು ಚರ್ಚೆ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಒಂದು ಸಭೆ ಕರೆದು ಗೇಟುಗಳ ಅಳವಡಿಕೆ ಮತ್ತು ನೀರಿನ ಬೇಸಿಗೆ ಬೆಳೆ ನೀರಿನ ಬಗ್ಗೆ ಚರ್ಚಿಸೋಣ ಅಂತಕ್ಕಂಥ ಮಾತನ್ನ ಆ ಸಭೆಯಲ್ಲಿ ನಿರ್ಣಯ ಆಗಿತ್ತು. ಆ ಸಭೆಯ ಅಧ್ಯಕ್ಷರ ವತಿಯಿಂದ ಮಾನ್ಯ ಶಿವರಾಜ್ ತಂಗಡಗಿ ಅವರಾಗಿದ್ರು. ಆ ಕಾರಣ ನಾವು ಆಗಸ್ಟ್ ತಿಂಗಳಿಂದನೂ ಕೇಳ್ತಾ ಇದೀವಿ, ದಯವಿಟ್ಟು ನೀವು ಮಾತನ್ನು ಉಳಿಸ್ಕೊಳ್ರಿ, ಒಂದ್ ಸಭೆ ಕರ್ರಿ, ತಜ್ಞರ ಸಭೆ ಕರ್ರಿ. ಯಾಕಂದ್ರೆ ಶಾಸಕರಿಗೆ ಶಾಸಕರದಾದಂತ ಒಂದು ಅನುಭವ ಇರ್ತದೆ, ರೈತರಿಗೆ ರೈತರದಾದಂತ ಒಂದು ಅನುಭವ ಇರ್ತದೆ. ಆದ್ರೆ ತಜ್ಞರ ಅನುಭವ ಯಾರಿಗೆ ಬರ್ತದೆ? ನೀರಾವರಿದು ಆ ಜಲಾಶಯದ ಬಗ್ಗೆ ನೀರಾವರಿ ತಜ್ಞರೇ ಬೇಕು. ಇವತ್ತು ನೀರಾವರಿ ತಜ್ಞ ಕನ್ನಡ ನಾಡು ಹೇಳೋಣಂತಂದೇಳಿ ನಮ್ಮ ನೂರು ಟಿ ಎಂ ಸಿ ಇರ್ತಕ್ಕಂಥದ್ದು ಇಪ್ಪತ್ತು ಟಿ ಎಂ ಸಿ ಕಡಿಮೆ ಮಾಡ್ಕೊಂಡು ಎಂಬತ್ತು ಟಿ ಎಂ ಸಿ ನಾವು ನಿಲುಗಡೆ ಮಾಡ್ಕೊಂಡಿವಿ. ಅದು ಕಾರಣ ತಜ್ಞರು. ಅಂದ್ರೆ ಅಂತ ತಜ್ಞರನ್ನ ನಾವು ಬೆಲೆ ಕೊಡ್ಬೇಕಾದ್ರೆ ಆ ತಜ್ಞರನ್ನ ಕೂಡ್ಸ್ಕೊಂಡು ಯಾಕೆ ನಾವು ಸಭೆ ಮಾಡಬಾರ್ದು? ಇವತ್ತು ಉಪಮುಖ್ಯಮಂತ್ರಿಗಳೇ ಜಲಸಂಪನ್ಮೂಲ ಸಚಿವರಿದ್ದಾರೆ, ಅವರ ಅಧ್ಯಕ್ಷತೆ. ಇವತ್ತು ರೈತ ಹೋರಾಟಗಾರರೇ ಇವತ್ತು ಮುಖ್ಯಮಂತ್ರಿಗಳಿದ್ದಾರೆ. ಅವರೆಲ್ಲರೂ ಒಗ್ಗೂಡಿಸ್ಕೊಂಡು ಸಭೆ ಕರಿಬೇಕಂದ್ರೆ ಮಾನ್ಯ ಶಿವರಾಜ್ ತಂಗಡಗಿ ನಮ್ಗೆ ಒಪ್ಪಿಗೆ ಕೊಟ್ಟಿದ್ರು. ಅದೇ ವಿಷಯವಾಗಿ ನಮ್ಮ Ballari ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಜಮೀರ್ ಅಹಮದ್ ಸಾಹೇಬ್ರನ್ನ ಮತ್ತೆ ಈ ನಮ್ಮ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರನ್ನ ನಾವು ಈಗಾಗಲೇ ಭೇಟಿ ಮಾಡಿ ಮನವಿ ಕೊಟ್ಟು ತಮ್ಗೆಲ್ಲರಿಗೂ ಕೂಡ ವಿಷಯಗಳನ್ನ ತಿಳಿಸ್ಪಟ್ಟಿದ್ದೀವಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಇದ್ರ ಬಗ್ಗೆ ಪ್ರಯತ್ನಿಸೋಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ಮೊನ್ನೆ ಇಪ್ಪತ್ತೇಳನೇ ತಾರೀಕಿನ ದಿನ ಮಾನ್ಯ ಶಿವರಾಜ್ ತಂಗಡಗಿ ಅವ್ರನ್ನ ಕಾರ್ಡಿಯಲ್ಲಿ ಭೇಟಿ ಮಾಡಿದ್ವಿ. ಅರ್ಧ ಗಂಟೆ ಹೊತ್ತು ಕುಂತ್ಕೊಂಡು ಚರ್ಚೆ ಮಾಡಿದ್ರೆ ಆ ವಿಷಯನೇ ತೆಗೆದುಬಿಟ್ರು. ನೀವು ಬೇಸಿಗೆ ನೀರು ಕೊಡಲ್ಲ, ಸಭೆನೂ ಕರೆಯಲ್ಲ. ಅಂದ್ರೆ ಏಕಾಏಕಿ ಚರ್ಚೆ, ಸಭೆನೇ ಕರೆಯಲ್ಲ ಅಂತಂದ್ರೆ ಯಾವ ಯಾವ ಒಂದು ಆಧಾರದ ಮೇಲೆ ಅದನ್ನ ಏನಾದ್ರೂ ಕೂಡ ನೀವು ಜಲಸಂಪನ್ಮೂಲ ಸಚಿವರೊಂದಿಗೆ ಚರ್ಚೆ ಮಾಡಿದಿರಾ? ಇಲ್ಲ, ಅದಕ್ಕೂ ವಿಷಯ ಇಲ್ಲ ಸರ್. ನೀವು ಕೊಡಲ್ಲ ಅಂದ್ರಲ್ಲ, ನಾವು ಒಪ್ಪಿಗೆ. ನೀವೇನು ಕಾರಣ? ಗೇಟ್ ಕುಂದ್ರಸ್ತೀವಿ. ಗೇಟ್ ಕುಂದ್ರಸಕ ಸಮಯದ ಅವಕಾಶ ಕೇಳ್ರಿ, ಎಷ್ಟು ದಿನ ಎಷ್ಟು ದಿನಗಳು ಬೇಕಾಗ್ತಾವ ಅಂತಕ್ಕಂಥ ತಜ್ಞರಿಂದ ಪಡೀರಿ ಆ ಸಲಹೆಗಳನ್ನ. ಯಾವುದೇ ವಿಚಾರ ಇಲ್ದಂಗೆ ಏಕಾಏಕಿ ನಾವು ಬೇಸಿಗೆ ಬೆಳೆ ನೀರು ಕೊಡಲ್ಲ ಅಂದ್ರೆ ಈಗ ಈಗೇನು ಮಳೆಗಾಲದಲ್ಲಿ ಐತೆ, ಎಲೆ ಮೇಲೆ ಬಾತುಗಳೆಲ್ಲ ಬಿದ್ದೋಗ್ಬಿಟ್ಟವ, ಮೆಕ್ಕೆಜೋಳಗಳೆಲ್ಲ ಬಿದ್ದು ಇವತ್ತಿನ ರೇಟ್ ಇಲ್ದಂಗೆ ಕೇಳೋರಿಲ್ದಂಗೆ ಆಗ್ಯಾರ. ಮುನ್ನೂರು ರೂಪಾಯಿಗೆ ಒಂದ್ ಯೂರಿಯಾ ಚೀಲನ ಕಳ್ತನ ಬರೀ ಆರ್ನೂರು ರೂಪಾಯಿಗೆ ಮಾಡ್ತಾರೆ, ಅದನ್ನು ಕೊಡ್ತಾಂಡಿ.
ಅಂದ್ರೆ ಇವಾಗ ಆರುನೂರು ರೂಪಾಯಿ ಇವತ್ತು ರೇಟ್ ಇಟ್ಟು ಇಟ್ಬಿಟ್ಟಿವಿ. ಬೇರೆ ಇನ್ನು ಎರಡು ಸರಿ ಮೂರು ಸರಿ ಔಷಧ ಹೊಡ್ತಕ್ಕಂಥವ್ರು ಇವತ್ತು ಎಂಟತ್ತು ಸರಿ ಔಷಧ ಹೊಡ್ತಿದ್ದೀವಿ ಹೊಲಗಳಿಗೆ. ಯಾಕಂದ್ರೆ ಮೋಡ ಮುಚ್ಚಿದ ವಾತಾವರಣ, ಕ್ಲೈಮೇಟ್. ಅಂದ್ರೆ ಈ ವಾತಾವರಣ ಹಿಂಗಿರ್ಬೇಕಾದ್ರೆ ರೈತರೆಲ್ಲ ಕೂಡ ನಾವು ಅನ್ಯಾಯ ಲಾಸ್ ಆಗ್ತಾ ಇದೀವಿ. ಯಾಕೆ ನೀವು ಬೇಸಿಗೆ ಬೆಳೆ ಕೊಡಬಾರ್ದು? ಈ ವಿಚಾರವಾಗಿ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡಗೌಡರು ಅವ್ರು ಏನ್ ಮಾಡ್ಯಾರ, ಇವತ್ತು ಕಣ್ಣಯ್ಯನಾಡವ್ರ ಮನೆಗೆ ಒಂದು ಸಮಿತಿಯನ್ನು ಕರ್ಕೊಂಡು ಹೈದರಾಬಾದ್ಗೆ ಹೋಗಿ ಕಣ್ಣಯ್ಯನಾಡವ್ರ ಮುಂದೆ ಕುಂತ್ಕೊಂಡು ಚರ್ಚೆ ಮಾಡಿದಾರೆ. ಸರ್, ಇದ್ರ ಬಗ್ಗೆ ಏನು ಅಂತ ಹೇಳಿಲ್ಲ, ಅದು ಒಂದ್ ವೇಳೆ ಬಿಟ್ಬಿಡ್ತು ಎಲ್ಲರಿಗೆ ಎಮ್ ಎಲ್ ಎ ಕಿವಾಗ ಅದೇನೋ ಒಂದ್ ಸಾವಿರ ಕೋಟಿ ಸಿ ಎಂ ಕೊಡ್ತಾನೆ, ನೀವು ಫಂಡ್ ಬರ್ತಂತ ಆಸೆ ಇಟ್ಕೊಂಡ್ರು ರೈತರ ಬೇಸಿಗೆ ಬೆಳೆ ಏನೇ ಮಾಡಕ್ಕೆ ಸರ್. ಏ ಇದನ್ನಂದ್ರೆ ನಿಮ್ಮ ಅನುಕೂಲತೆ ನೋಡ್ರಿ ನಮ್ಮ ರೈತರ ಪರಿಸ್ಥಿತಿಗಳು ಏನು ಸರ್? ತುಂಗಭದ್ರಾ ಜಲಾಶಯದಿಂದ ನಾವು ಯಾವತ್ತೂ ಎರಡನೇ ಬೆಳೆ ನೀರು ತಾಳ್ತಾ ಇದ್ದೀವಿ. ಆದ್ರೆ ಇಪ್ಪತ್ತೇಳನೇ ತಾರೀಕು ಜೂನ್ ತಿಂಗಳಲ್ಲಿ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ತುಂಗಭದ್ರಾ ಜಲಾಶಯದ ಬೇಸಿಗೆ ಬೆಳೆಗೆ ನೀರಿನ ಪ್ರಯುಕ್ತ ಕೇಳಿದಾಗ ಅವರು ಆಗಸ್ಟ್ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಸಭೆ ಕರೆದು ನೀರಾವರಿ ತಜ್ಞರೊಂದಿಗೆ ಚರ್ಚಿಸಿ ನೀರು ಕೊಡುವ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನೀರ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ತಿಳಿಸಿದ್ರು. ಆದ್ರೆ ಇಲ್ಲಿಯವರೆಗೆ ಕೂಡ ಒಂದು ಸಭೆ ಕರಲಿಲ್ಲ. ಈ ವಿಷಯವಾಗಿ ಮತ್ತೊಮ್ಮೆ ಚರ್ಚೆಗೆ ಅವರ ಮನೆ ಹತ್ರ ಹೋದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ, ನಾನು ಸಭೆನೂ ಕರೆಯಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇದ್ರ ವಿಚಾರವಾಗಿ ಮಾನ್ಯ ನಾಡಗೌಡರು, ಮಾಜಿ ಸಚಿವರು ಸಿಂಧನೂರು ಅವರು ಇವತ್ತಿನ ದಿನ ಇವತ್ತು ನೀರಾವರಿ ತಜ್ಞರಾಗಿರ್ತಕ್ಕಂಥ ಕಣ್ಣನಾಡು ಅವರನ್ನ ಭೇಟಿ ಮಾಡಿ ಈ ವಿಷಯವನ್ನು ಚರ್ಚಿಸಿದಾಗ ಮಾರ್ಚ್ ಏಪ್ರಿಲ್ ವರೆಗೆ ಕೂಡ ನೀವು ಮಾರ್ಚ್ ತಿಂಗಳವರೆಗೆ ಕಂಪ್ಲೀಟ್ ಎರಡನೇ ಬೆಳೆ ಬೇಸಿಗೆ ಬೆಳೆ ತಗೊಳ್ರಿ, ಏಪ್ರಿಲ್ ಮೇ ಜೂನ್ ಮೂರೇ ತಿಂಗಳು ಸಾಕು ಗೇಟು ಕುಂದ್ರಸಕ್ಕಂಥ ಮಾತನ್ನ ಮಾನ್ಯ ಶ್ರೀ ಕಣ್ಣನಾಡು ಅವರು ತಿಳಿಸಿದ್ದಾರೆ. ಈ ವಿಚಾರವಾಗಿ ನಿನ್ನೆ ಸಿಂಧನೂರಿನ ಪ್ರವಾಸ ಮಂದಿರದಲ್ಲಿ ಮಾಜಿ ಸಚಿವರು, ಶಾಸಕರು, ಸಂಸದರು, ರೈತರನ್ನು ಒಳಗೊಂಡಂತೆ ಸಭೆ ನಡೆದು ಅಲ್ಲಿ ಒಂದು ತೀರ್ಮಾನ ಆಗಿದೆ. ಇವತ್ತಿನ ನಾಲ್ಕು ಜಿಲ್ಲೆಗಳಲ್ಲಿ Ballari, vijayanagara, koppal, ರಾಯಚೂರು ಜಿಲ್ಲೆಗಳಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದು ವಿಷಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ ವ್ಯಕ್ತಪಡಿಸಬೇಕು. ನಾಳೆ ದಿನ ನವೆಂಬರ್ ಫಸ್ಟ್ ಯಾವ್ಯಾವ ಜಿಲ್ಲೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಸಲ್ಲಿಸತಕ್ಕಂಥದ್ದು. ಮೂರನೇ ತಾರೀಕಿನ ದಿನ ಎಲ್ಲರೂ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸತಕ್ಕಂಥದ್ದು. ಸರ್ಕಾರ ಒಂದ್ ವೇಳೆ ಇದಕ್ಕೆ ಒಪ್ಪಿಗೆ ಕೊಡದೆ ಹೋದ್ರೆ ಐದನೇ ತಾರೀಕಿನಿಂದ Ballari, vijayanagara, koppal, ರಾಯಚೂರು ಜಿಲ್ಲೆಯಾದ್ಯಂತ ರೈತರ ಉಗ್ರ ಪ್ರತಿಭಟನೆ, ಬೇಸಿಗೆ ಬೆಳೆಗೆ ನೀರು ಬೇಕು, ಗೇಟುಗಳು ಅಳವಡಿಸಬೇಕನ್ನೋದೇ ಉಗ್ರ ಪ್ರತಿಭಟನೆಗೆ ನಾವೆಲ್ಲರೂ ಸಿದ್ಧರಂತ ಮಾತನ್ನು ಹೇಳ್ತಾ ಇದೀವಿ.
ನಾವು ತುಂಗಭದ್ರಾ ಡ್ಯಾಮಿನ ಡ್ಯಾಮಿನ ಕೆಳಗೆ ಒಳಪಡ್ತಕ್ಕಂಥ ರೈತರು ಇವತ್ತಿನ ದಿವಸ ಸಾಕಷ್ಟು ನೀರಿದ್ರೆ ಕೂಡ ಈ ಅಧಿಕಾರಿಗಳು ಮತ್ತು ಈ ಶಾಸಕರು, ಜನಪ್ರತಿನಿಧಿಗಳು, ಮಂತ್ರಿಗಳು ಯಾಕೋ ನೀರು ಬಿಡಕ್ಕೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈಗ ಇಟ್ಟಿರುವಂತ ಬೆಳೆಗೆ ಸಾಕಷ್ಟು ತೊಂದರೆಗಳಿದಾವೆ. ಅತಿವೃಷ್ಟಿ ಮಳೆಯಿಂದ ಆ ಸಾಕಷ್ಟು ಬೆಳೆ ಲಾಸ್ ಆಗ್ ಲಾಸ್ ಆಗಿದೆ, ನಷ್ಟ ಹೊಂದಿ ನಷ್ಟ ಹೊಂದಿದ್ವಿ. ಇವತ್ತಿನ ದಿವಸ ಇದ್ದು ನೆಲ್ಲು ನೆಲ್ಲಾಗಿರುವಂತ ನೆಲ್ಲು ಕೆಳಗೆ ಬಿದ್ದು ನೆಲ ಸಾಪಾಗಿ ಹೋಗ್ಬಿಟ್ಟಿದಾವೆ. ಮತ್ತೆ ಮೆಣಸಿನ ಗಿಡಗಳು ಕೂಡ ಅದೇ ತರ ಸಾಪಾಗಿದ್ದಾವೆ. ಮತ್ತೆ ಆಮೇಲೆ ಜೋಳ, ಪ್ರತಿಯೊಂದು ಜೋಳ ಬೆಳೆಗಳು ಎಲ್ಲ ಹೆಚ್ಚಿನ ಮಳೆಯಿಂದ ನಮ್ಗೆ ಲಾಸ್ ಆಗಿ ತೊಂದರೆ ಕೊಡ್ತಾ ಇದ್ದಾವೆ. ಅಂತದ್ರಲ್ಲಿ ಇವತ್ತು ಎರಡನೇ ಬೆಳೆಗೆ ಸಾಕಷ್ಟು ನೀರಿರೋದ್ರಿಂದ ಎರಡನೇ ಬೆಳೆಗೆ ನೀರು ಬಿಡೋದಕ್ಕೆ ಎಲ್ಲಾ ವ್ಯವಸ್ಥೆ ಅನುಕೂಲಗಳಿದಾವೆ. ಆದ್ರೆ ಕೂಡ ಈ ಶಾಸಕರು ಮತ್ತೆ ಈ ಜನಪ್ರತಿನಿಧಿಗಳು, ಮಂತ್ರಿಗಳು, ಅಧಿಕಾರಿಗಳು ಏನದಾರಲ್ಲ, ಒಬ್ರು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಮೊನ್ನೆ ಶಿವರಾಜ್ ತಂಗಡಿ ಸಾಹೇಬರು ಕೂಡ ನಮ್ಮ ರೈತ ಮುಖಂಡರು, ನಮ್ಮ ಪುರುಷೋತ್ತಮಗೌಡರು ಎಲ್ಲ ಹೋಗಿ ಕೇಳಿದಾಗ ಅವ್ರು ನೀರ್ ಬಿಡೋ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಏಕೆ ಅವ್ರ ಮನೆ ಸೊತ್ತೇನ್ರಿ ನೀರೇನಾದ್ರು ನಮ್ಗೆ ಕೊಡ ಕೊಡಂತ ದೇವ್ರು ಕೊಟ್ಟಿದ್ದಾನೆ, ಆದ್ರೆ ಇವ್ರು ಆಪರೇಟ್ ಮಾಡೋದಕ್ಕೆ ಇವ್ರಿಗೆ ಏನ್ ತೊಂದರೆ ಆಗಿದೆ ಇವ್ರಿಗೆ? ಹಂಗಾಗಿ ನಮ್ಗೆ ಎರಡನೇ ಬೆಳೆಗೆ ಕಂಪಲ್ಸರಿ ನೀರ್ ಕೊಡ್ಲೇಬೇಕಂತ ನಾವು ಈ ರೀತಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೀವಿ.
ಸರ್, ನಾವು ತುಂಗಭದ್ರಾ ಜಲಾಶಯನ ಒಪ್ಪಂದಗಳು ಎಲ್ಲ ರೈತರಿದ್ದೀವಿ. ಈ ಬಾರಿ ಶಾಸಕರು ಏನ್ ಹೇಳ್ತಾ ಇದ್ದಾರೆ, ಎರಡನೇ ಬೆಳೆಗೆ ನೀರಿಲ್ಲ, I C C meeting ಕರೆಯೋದೇ ಇಲ್ಲ ಅಂತ ಮಾತಾಡಿದ್ದಾರೆ. ಇದು ನಮ್ಮ ರೈತರಲ್ಲಿ ಬಹಳ ಕುಗ್ಗಿಸಿದೆ. ಯಾಕಂದ್ರೆ ಈಗ ಆಲ್ರೆಡಿ ಮಳೆ ಹೆಚ್ಚಾಗಿ ಈ ಬಾರಿ ಬಹಳ ಅನಾವೃಷ್ಟಿ ಆಗಿದೆ. ಆ, ಬೆಳೆಗಳು ಒಳ್ಳೆ ಬೆಳೆ ಬಂದಿದ್ರು ನೆಲ ಕಚ್ಚಿದಾವೆ. ಹಾಗಾಗಿ ಆಮೇಲೆ ಯೂರಿಯಾ ಖರ್ಚು ಜಾಸ್ತಿ ಆಗಿದೆ, ಆಮೇಲೆ ಪೆಸ್ಟಿಸೈಡ್ಸ್ ಖರ್ಚು ಜಾಸ್ತಿ ಆಗಿದೆ, ಮತ್ತೆ ಫರ್ಟಿಲೈಸರ್ ಖರ್ಚು ಈ ಸರಿ ಜಾಸ್ತಿ ಬಂದಿದೆ. ಹಂಗಾಗಿ ಎರಡನೇ ಬೆಳೆಗೆ ನೀರಿಲ್ಲ ಅಂದ್ರೆ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಕೇಳ್ಕೊಳ್ಳೋದೇನಂತಂದ್ರೆ ಎರಡನೇ ಬೆಳೆಗೆ ನೀರು ಕೊಡ್ರಿ, ಅದೇ ರೀತಿ ಗೇಟ್ಗಳನ್ನ ಅಳವಡಿಸಿ ಕೂಡ್ಸೋ ತಜ್ಞರನ್ನ ಕರೆದು ಮಾತಾಡಿ ಆಮೇಲೆ ನೀವು ನಿರ್ಣಯ ತಗೊಳ್ರಿ. ಅವರ ತಜ್ಞರನ್ನ ಸಂಪರ್ಕ ಮಾಡ್ದೇನೆ I C C meeting ಕರೀದೇನೆ ನೀವು ನೀರು ಕೊಡಲ್ಲ ಅನ್ನೋ ಮಾತನ್ನ ಮಾತಾಡ್ಬೇಡ್ರಿ. ಇದೇನಾದ್ರೂ ಅಕಸ್ಮಾತ್ ನೀವು ಗೌರ್ಮೆಂಟ್ ಇದನ್ನ ಎಚ್ಚರಿಕೆ ತಗೊಳ್ದೇ ಇದ್ರೆ ಐದನೇ ತಾರೀಕಿಂದ ನಾವೆಲ್ಲ Ballari, Koppal, Raichur, Vijayanagara ಎಲ್ಲಾ ಜಿಲ್ಲೆಯ ರೈತರು ಉಗ್ರ ಹೋರಾಟಕ್ಕೆ ರೆಡಿ ಇದೀವಿ.